ಇಲ್ಲಿ ನಮಗೆ ಚೆನ್ನಾಗಿ ಕಾಣ್ತಿದೆ ಆನೆ ನೋಡೋಕ್ಕೆ ಚೆನ್ನಾಗಿ ಕಾಣ್ತ ನೋಡಿ, ಲೈನಲ್ಲಿ ಹೋದ್ವಿ ಚೆನ್ನಾಗಿ ಕಾಣ್ತದೆ. ಕಾಡಲ್ಲಿ ಹೋಗ್ಬೇಕು, ಪೂರಾ ಜೀವ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕು ಕಾಡಲ್ಲಿ, ಹೆಂಗೆ ಹೋಗಿ ಹೆಂಗೆ ಬರಬೇಕು ಅಂತ. ಆನೆ ತಂದೆ ಹೋಗಿ ಅಲ್ಲಿ ಬಿಚ್ಚಿ ಕುತ್ಕೊಳ್ಳೋ ತನಕ ಜೀವ ಕೈಲಿರ್ಬೇಕು. ಯಾಕಂದ್ರೆ ಬೇಕು ಕಾಡು ನಾನೇ ನುಗ್ತಾವು, ಯಾಕಂದ್ರೆ ಬಂದು ನುಗ್ತಾವು ಗೊತ್ತಾಗಲ್ಲ. ಹಂಗೆ ನಮಗೆ ಆಗಿದ್ದಾವೆ ನಮ್ಮ ಇದರಲ್ಲಿ ಅಷ್ಟು ಇದು. ನಾವು ಬರೀ ಕೆಮ್ಮಂಗಿದ್ದೆಲ್ಲ ಕಾಡಲ್ಲಿ. ಆವಾಗ ಒಂದು ಸಣ್ಣ ಒಂಟಿ ಅಂತ ಇತ್ತು, ಚೂರು ಕೆಮ್ಮಿದ್ರೆ ಅಲ್ಲಿಗೆ ಬಂದ್ಬಿಡೋದು ಕಾಡನೆ, ಅಷ್ಟು ಇದಿತ್ತು. ಈಗ ಏನು ಗೊತ್ತಾ, ನೀವು ಆನೆಗಳು ಆನೆಗಳು ಅಂದರೆ ನಮ್ಮ ಈಗ ಮೊದಲೇ ವೀರಪ್ಪನ ಇದ್ರು ಅಂತ, ವೀರಪ್ಪನ ಕಾಲದಲ್ಲಿ ಗಂಡನ ಕಾಲ ಜಾಸ್ತಿ ಇದ್ದಿಲ್ಲ. ಈ ಗಂಡನ ಯಾಕಂದ್ರೆ ಈಗ ಆನೆ ಒಂದು, ಅದು ಆನೆನೂ ಒಂದು ಗುಂಪಿರ್ತದೆ, ಅದರಲ್ಲೂ ಒಂದು ರಾಜ ರಾಣಿಗೆ ನಮ್ಮಲ್ಲಿ ಮುಖ್ಯಮಂತ್ರಿ ಇವರ ಇವರೆಲ್ಲ ಎಮ್ ಎಲ್ ಎ ಹೆಂಗಿದ್ದಾರೆ ಅವರಲ್ಲೂ ಇದ್ದಾರೆ, ಪ್ರಾಣಿಲೂ ಇರ್ತದೆ. ಈ ಆನೆಗಳಂತೀವಿ, ಆನೆಗಳೆಲ್ಲ ಅಷ್ಟು ಸ್ವಲ್ಪ ಇಲ್ಲ, ಒಂದು ಗುಂಪು. ಒಂದು ಗುಂಪು ಅಂದರೆ ಏನಾಗುತ್ತೆ, ಇವಾಗ ಗುಂಪಲ್ಲಿ ಒಂದು ಒಂದು ಹೆಡ್ ಇರ್ತಿತ್ತು, ಅಲ್ಲಿ ಒಂದು ಗಂಡು ಒಂದು ಹೆಣ್ಣು ಎರಡು ಗಂಡು ಹೆಡ್ ಇರ್ತವೆ. ಅವು ಏನು ಮಾಡ್ತವೆ, ಇವ್ರಿಗೆ ಕರ್ಕೊಂಡು ಹೋಗ್ತವೆ ಮರಿಗಳಿಗೆ. ಮರಿ ಹಾಕಿದ್ದೇನೆ, ಆ ಮರಿ ಕರ್ಕೊಂಡು ಹೋಗುತ್ತೆ. ಈಗ ಬ್ಯಾಸ್ಗೆಯಲ್ಲಿ ಎಲ್ಲಿ ಮೇವು ಸಿಗುತ್ತೆ, ಬ್ಯಾಸ್ಗೆಯಲ್ಲಿ ಎಲ್ಲಿ ನೀರು ಸಿಗುತ್ತೆ, ಮಳೆಗಾಲದಲ್ಲಿ ಎಲ್ಲಿ ಮೇವು ಸಿಗುತ್ತೆ, ಎಲ್ಲಿ ನೀರು ಸಿಗುತ್ತೆ, ಅದೆಲ್ಲ ತೋರಿಸ್ಕೊಂಡು ಬರ್ತದೆ. ಈಗೆಲ್ಲ ಟ್ರೈನಿಂಗ್ ಕೊಡ್ತಾ ಇರ್ತವೆ ಈ ಆನೆಗಳು. ಅವಾಗ ನಾವೇನು ಮಾಡ್ತೀವಿ, ಆವಾಗ ಈಗ ನಾವೇನು ಮಾಡ್ತೀವಿ, ಈಗ ಈಗ ಇಲ್ಲಿ ಇಲ್ಲಿ ಆನೆ ಅದು ಜಾಗ ಮಳೆಗಾಲದವೆ ಬ್ಯಾಸ್ಗೆಯಲ್ಲಿ ಬಂದು ಕುಡಿಯೋದು, ಅಲ್ಲಿ ನಾವು ತೋಟ ಮಾಡಿಬಿಡ್ತೀವಿ, ಚೆನ್ನಾಗಿ ನೀರಿಗೆಲ್ಲ ಬರ್ದಿಲ್ಲ, ಅಲ್ಲಿ ಒಂದು ತೋಟ ಮಾಡ್ತೀವಿ. ಈಗ ಅಲ್ಲೊಂದು ಗದ್ದೆ ನಾನು ನೋಡ್ದಂಗೆ, ಈಗ ನಾನು ಚಿಕ್ಕಮಗಳೂರಿಗೆ ಮೂರು ಸತಿ ಹೋಗಿದ್ದೆ ಆನೆ ಓಡ್ಸೋಕ್ಕೆ. ಅಲ್ಲಿ ಒಬ್ಬರಿಗೆ ಐವತ್ತು ಐವತ್ತು ಸಾವಿರ ಎಕರೆ, ಅರವತ್ತು ಸಾವಿರ ಎಕರೆ, ಹತ್ತು ಸಾವಿರ ಎಕರೆ ಜಮೀನಂದರೆ ಮತ್ತು ಅವು ಪ್ರಾಣಿ ಎಲ್ಲಿ ಹೋಗ್ಬೇಕು ಇಲ್ಲಿ? ಈಗ ನಾನು ಹೇಳ್ತೀನಿ, ನಮ್ಮ ನಮಗೆ ನಮ್ಮದೇ ಆಲೋಚನೆ ಮಾಡೋದು, ನಾವು ಪ್ರಾಣಿದು ಆಲೋಚನೆ ಮಾಡೋದು ನಮ್ಮದು ಬಿಡಿ. ಈಗ ನಾವು ಹೋಟೆಲ್ ಕಾರಣ ಒಂದು ಒಂದು ಸ್ವಲ್ಪ ಅನ್ನ ಕೊಡಂದ್ರೆ ಯಾರಾದ್ರು ಕೊಟ್ಟೆ ಕೊಡ್ತಾರೆ. ಪ್ರಾಣಿ ಪಾಪ ಕೇಳ್ತಾ ಕೇಳಲ್ಲ. ಏನಂತೆ ಅದು ಅದ್ರ ಆಸ್ತಿ ನಾವು ತಗೊಳ್ಳೋದು. ನಾವೇನು ಹೇಳ್ತೀವಿ, ಅದೇ ನಮ್ಗೆ ಜಮೀನು ತಿನ್ಬಿಡ್ತು, ನಮ್ಮ ತೋಟ ಹಾಳು ಮಾಡ್ಬಿಡ್ತು, ನಮಗೆ ಪ ಪರಿಹಾರ ಬೇಕು, ಅದು ಬೇಕು, ಏನಿಲ್ಲ. ನನಗೆ ಈಗ ಮೊದಲೇ ನಾನು ಡ್ಯೂಟಿಲಿ ಇರ್ಬೇಕಾದ್ರೆ ಶಾ ಸ್ಕೂಲಿಂದ ಶಾಲೆಯಿಂದ ಮಕ್ಕಳು ಬರೋರು. ಅವ್ರ ಮಕ್ಳು ಬೇಕಾದ್ರೆ ಮಾಸ್ಟ್ರು ನನಗೇನೆ ಕೇಳೋರು, ನಮ್ಮ ಅನ್ವರ್ ಸಾಬ್ರಿಗೆ ಬೇಕು ಅಂತ ಇಲ್ಲಿ ಇಲ್ಲೇ ಹೇಳ್ಬರೋರು ಗೇಟಲ್ಲೇ, ನಮಗೆ ಅನ್ವರ್ ಸಾಬ್ರು ಬೇಕು, ಟ್ರೈನಿಂಗ್ ಮಾ ಕಬಡ್ಡಿ ಅದನ್ನ ಮಾಸ್ಟರ್ ಬೇಕು ಮಕ್ಕಳಿಗೆಲ್ಲ ಟ್ರೈನಿಂಗ್ ಕೊಡೋಕ್ಕೆ ಅಂತ. ಆಮೇಲೆ ಅಲ್ಲಿಂದ ನನಗೆ ಫೋನ್ ಮಾಡೋದು, ನೀವೇ ಹೋಗ್ಬೇಕಂತ ಹೋಗಿ ಅಂತ. ಮಾಸ್ಟರ್ ಇಲ್ಲಿಂದ ಬನ್ನಿ ಹೊರಗಿಂದ ಮಾಸ್ಟರ್ ಬರ್ತಾರೆ. ಆಮೇಲೆ ನಾನು ಹೋಗ್ತಿದ್ದೆ, ಅವ್ನು ನಾನು ಹೋಗಿ ಹೇಳ್ತಿದ್ದೆ ಆ ಹುಡುಗರಿಗೆ ಆನೆ ಬಗ್ಗೆ ಹೇಳ್ತಿದ್ದೆ, ಹಿಂಗೆ ಆನೆ ಕಾಡಿಗೆ ಬಿಡ್ಬೋದು, ಬೆಳಗ್ಗೆ ಆರು ಗಂಟೆಗೆ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದುವರೆಗೆ ಬಿಡ್ತೀವಿ ನಾವು, ಹನ್ನೊಂದುವರೆಗೆ ಬಿಡ್ತೀವಿ, ಮತ್ತು ನಾಳೆ ಬೆಳಗ್ಗೆ ಆರು ಗಂಟೆಗೆ ತರ್ತೀವಿ, ಮೂರು ಗಂಟೆಗೆ ಹೋಗಿ ನೋಡ್ಕೊ ಬರ್ತೀವಿ, ಎಲ್ಲ ನೋಡಿ ಹೇಳಿ ಆಮೇಲೆ ಹೇಳ್ತಿದ್ದವರಿಗೆ, ನೀವು ಒಂದು ಕೆಲಸ ಮಾಡಿ, ನಿಮ್ಮ ತಂದೆಯವರಿಗೆಲ್ಲ ಹೇಳಿ, ನಮಗೇನಪ್ಪ ನಮ್ದು ಏನು ಒಂದು ಗೇಣು ಹೊಟ್ಟೆ, ಒಂದೇ ಗೇಣು ಹೊಟ್ಟೆ, ನಮಗೇನು ಒಂದು ಎರಡು ಎಕರೆ ಜಮೀನಿದ್ರೆ ಸಾಕು. ಯಾರಿಗೆ ತಮ್ಮ ತಂದೆ ನಾವು ನಮ್ಮ ಮಕ್ಕಳಿಗೆಲ್ಲ ಒಂದು ಎಕರೆ ಒಂದೂವರೆ ಎಕರೆ ಜಮೀನಿದ್ರೆ ಸಾಕು. ಅಷ್ಟರಲ್ಲಿ ನಾವು ಹುಣ್ಕೊಂಡು ಮಾಡ್ಕೊಂಡು ಏನಾದ್ರು ಮಾಡ್ಕೊಂಡು ತಿನ್ಕೋಬೋದು.
ಕಾಡು ಉಳಿಸಿ ನಾಡು ಬೆಳೆಸಿ. ಯಾಕಂದರೆ ಕಾಡು ಉಳಿಸ್ಬೇಕು, ನಮ್ಗೆ ನಮ್ಮದೇ ನೋಡ್ಬೇಕು. ಈ ಕಾಡು ನಾವು ಹೇಳ್ತೀವಲ್ಲ, ಈಗ ನೀವು ಕಾಡು ಉಳಿತೀರಿ, ಯಾವ ಆನೆನೂ ನಿಮ್ಮ ತೋಟಕ್ಕೂ ಬರ್ತಿಲ್ಲ, ಯಾವ ಜಮೀನಿಗೂ ಬರ್ತಿದ್ದಿಲ್ಲ. ಅವ್ರಿಗೆ ಅದಕ್ಕೆ ಬೇಕಾದ ಸಿಗ್ತಿತ್ತು, ಮತ್ತೆ ಯಾಕೆ ಬರ್ತವೆ? ಈ ಕೆಲವು ಕಡೆ ನೋಡಿ, ಹಾ ಈಗ ನೋಡಿ ಕೆಲವು ಕಡೆ ಚಿರತೆ ಮನುಷ್ಯರಿಗೆ ಹೊಡೆದು, ಹುಲಿ ಮನುಷ್ಯರಿಗೆ ಹೊಡಿತು. ಯಾಕೆ ಹೇಳಿ? ಅಲ್ಲಿ ತಿನ್ನಕ್ಕೆ ಆಹಾರ ಇಲ್ಲ, ಅದಕ್ಕೆ ಅದಕ್ಕೆ ಜಾಗ ಇಲ್ಲ ಇರೋಕ್ಕೆ. ಮತ್ತು ಪಾಪ ಏನು ಮಾಡ್ತವೆ ಹೊಟ್ಟೆ ಹಸು ಮನುಷ್ಯನೇ ನೋಡಿ ಏನೇನು ಕದ್ಬಿಡ್ತಾನೆ ಹೊಟ್ಟೆ ಹೊಟ್ಟೆಗೋಸ್ಕರ. ಹೋಗಲ್ಲಿ ಯಾವನಾರು ಅವನು ತಾಳಿ ಕತ್ಕೊಂಡ್ಬಿಡ್ತಾನೆ, ಯಾವನಾರ ಕುತ್ತಿಗೆ ಹಾಸ್ಬಿಡ್ತಾನೆ ಹೊಟ್ಟೆಗೋಸ್ಕರ. ಅಷ್ಟು ದೊಡ್ಡ ಪ್ರಾಣಿ ನಮ್ದು ಏನು ಒಂದು ಗೇಣು ಹೊಟ್ಟೆ, ಅದು ಮಳ್ಳದ ಹೊಟ್ಟೆ ತುಂಬಬೇಕಲ್ಲ. ಆನೆ ಅಂತೀವಿ, ಆನೆ ಏನು ಗೊತ್ತಾ ನೀವು, ನಾವು ನಾನು ನೋಡಿ ಈಗ ಬೆಳಗ್ಗೆ ಎಂಟು ಗಂಟೆಗೆ ಮಲಕ್ಬಿಟ್ರೆ ರಾತ್ರಿ ಬೆಳಗ್ಗೆ ಎಂಟು ಗಂಟೆಗೆ ಹೇಳ್ತೀನಿ. ಅದು ಹಂಗಿಲ್ಲ, ನಾಲ್ಕು ಗಂಟೆ ಜವ ಮಲ್ಕೊಬಿಟ್ರೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಮಲ್ಕೊಬಿಟ್ರೆ, ಬೆಳಗ್ಗೆ ನೀವು ಬೆಳಗ್ಗೆ ನಾಲ್ಕು ಗಂಟೆಗೆ ಮಲ್ಕೊಬಿಟ್ರೆ ಆರು ಗಂಟೆಗೆ ಎದ್ಬಿಟ್ಟು ಎರಡೇ ಗಂಟೆ ನಿಮ್ಗೆ ನಿದ್ದೆ. ಅದು ಎರಡು ಗಂಟೆ ನಿದ್ದೆ ಆದ್ರೆ ಹೆಂಗೆ ಗೊತ್ತಾ ನಮಗೆ? ಬರೀ ಒಂದು ಕಡ್ಡಿ ಲಟಕಂದ್ರೆ ಯಾ ಧಡ್ಕಂತ ಎದ್ಬಿಡ್ತಾರೆ, ಎದ್ಕೂತು ಎದ್ಕೊಬಿಡ್ತಾವೆ ಆನೆಗಳು ಅಷ್ಟು ಸೂಕ್ಷ್ಮೆಯಲ್ಲಿ. ಅವು ನಮ್ಮಂಗೆ ಇಪ್ಪತ್ನಾಲ್ಕು ಗಂಟೆ ನಮ್ಗೆ ನಿದ್ದೆ ಮಾಡಿದ್ರೆ ಪಾಪ ಹೊಟ್ಟೆ ತುಂಬಬೇಕಲ್ಲ, ಮಾಡೋದು ಹೊಟ್ಟೆ ತುಂಬಬೇಕಲ್ಲ. ಹಾಗೆ ನಾವು ಪ್ರಾಣಿದು ನಾವು ಆಲೋಚನೆ ಮಾಡಬೇಕು. ನಾವು ಈಗ ಹೇಳಕ್ಕೆ ಸುಲಭ ಹೇಳ್ತೀವಿ, ಆನೆಗಳು ನಮ್ಮ ತೋಟ ತಿಂದು ನಮ್ಮ ಜಮೀನು ತಿಂದು, ಇಲ್ಲ ನಾವೇ ತಿನ್ನಿಸ್ತಾ, ನಾವು ಪಾಪ ಅದ್ರದ್ದು ಮಾಡ್ಕೊಂಡಿರೋದು, ಅವೇನು ನಮ್ಮ ಆಸ್ತಿ ಮಾಡ್ಕೊಂಡಿಲ್ಲ. ನಾ ಅದ್ರದ್ದು ಜಮೀನು ನಾವು ತಿಂತಾರದು, ಅದು ನಾವು ಹೇಳ್ತೀವಿ ನಮ್ಮದು ತಿನ್ಬಿಟ್ಟು ಅಂತ. ಈ ಕೆಲವು ಕಡೆ ನೋಡಿ, ಮೊನ್ನೆ ಕಾಫಿ ಎಸ್ಟೇಟ್ ಟೀ ಎಸ್ಟೇಟಿಗೆ ಹೋಗಿದ್ದು ನಾನು ಮೊನ್ನೆ ರಿಟೈರ್ಡ್ ಆಗ್ಬೇಕಾದ್ರೆ ಮೂರು ತಿಂಗಳು ಆರು ತಿಂಗಳು ಮೊದಲೇ, ಅಲ್ಲಿ ಒಂದೇ ಒಂದು ಆನೆ ಬಂದಿತ್ತು, ಕಾಡಾನೆ ಬಂದಿತ್ತು. ಅಲ್ಲಿ ನಮ್ಗೆ ಇಲ್ಲಿಂದ ಕಳ್ಕೊಂಡು ಇಲ್ಲಿ ಮೂಡಿಗೆರೆ ಅಲ್ಲಿ ಹೋಗಿ ಆನೆಗೆ ಓಡ್ಸ ಓಡ್ಸಕ್ಕಂತ ಹೋದು. ಎಷ್ಟು ಎಕರೆ ಇರ್ಬೋದು ನೋಡಿ ಕಾಫಿ ಎಷ್ಟು, ಒಬ್ಬರದೇ ಅದು, ಅವ್ರು ಇರೋದು ಹೊರಗಿನ ದೇಶದಲ್ಲಿ. ಇಲ್ಲಿ ಟೀ ಎಸ್ಟೇಟ್ ಇರೋದು ಐವತ್ತು ಸಾವಿರ ಎಕರೆ. ಐವತ್ತು ಸಾವಿರ ಎಕರೆ ಅಂದರೆ ಮತ್ತೆ ಎಲ್ಲಿ ಹೋಗಬೇಕು ಪ್ರಾಣಿ? ಒಬ್ಬನಿಗೆ ಐವತ್ತು ಸಾವಿರ ಅಂದರೆ ಮತ್ತೆ ಎಲ್ಲಿ ಹೋಗ್ಬೇಕು ಅವು? ಅವಕ್ಕೆ ಏನು ಮಾಡ್ಬೇಕು ಮತ್ತೆ? ನಾವು ಹೇಳ್ತೀವಿ ಪ್ರಾಣಿಗಳು ಅವು ಭಯ ಜನ ನಮ್ಮ ಮನುಷ್ಯರಿಗೆ ಊರೆಲ್ಲ ನುಗ್ಬಿಡ್ತದವೆ ಅಂತ. ಮತ್ತು ಊರೆಲ್ಲ ಇನ್ನು ಮೇಲೆ ನೋಡಿ ನೀವು ಮನೆಗೂ ನುಗ್ತವು, ಮನೆಗೂ ನುಗ್ಗು ಮನೆಯೂ ಇದು ಮಾಡ್ತವೆ. ಈಗ ನಮ್ಮ ಕಾಲ ನಾನು ಹೇಳ್ತೀನಿ, ನಮ್ಮ ಕಾಲದಲ್ಲಿ ನೀವು ಆನೆ ಊರಾಗ ಬಂದಿದ್ದು ನಾನು ನೋಡಿಲ್ಲ, ಯಾವ ತೋಟ ತಿಂದಿದ್ದು ನೋಡಿಲ್ಲ, ಕಾಡಲ್ಲೇ ಇರೋ ಆನೆಗಳು. ಮತ್ತು ಈ ಮಂಗಗಳು, ಈ ಮಂಗ ನೋಡಿ ನಾನಂತೂ ಈ ಊರಾಗ ಇರೋದೇ ನೋಡಿಲ್ಲ ಮಂಗ. ಈಗ ಪೂರಾ ಊರಲ್ಲೇ ಮಂಗಗಳು ಪಾಪ. ಆ ರಸ್ತೆ ಮೇಲೆ ಆ ಕಾರ್ ಆ ಲಾರಿ ಬಸ್ ಸೂ ಚೂರು ಬಿಡೋಕ್ಕಾಗಿಲ್ಲ, ಪೂರಾ ಓಡ್ಬಿಡ್ತಾವೆ ಪಾಪ ದಿನ. ಏನಿಲ್ಲ, ಕಾಡು ಇಲ್ಲ, ಕಾಡಲ್ಲಿ ತಿನ್ನೋಕ್ಕೂ ಇಲ್ಲ. ಈಗ ನೋಡಿ ನಾ ಇಲ್ಲಿ ಪ್ಯಾರ್ಲೆ ಗಿಡ ಹಾಕಿದ್ದೀನಿ ಒಂದು, ಈ ಗೇರ್ ಗಿಡ, ಇವೆಲ್ಲ ನಾ ತಿನ್ನಲ್ಲ, ಪೂರಾ ಮಂಗನೇ ತಿನ್ನೋದು. ನಾನು ಹಾಕಿದ್ದು ಅದಕ್ಕೇನೆ, ಮಂಗಗಳಿಗಿಂತಾನೆ ಹಾಕಿದ್ದು. ಪ್ರಾಣಿಗೇನೆ ಚೂರಿ ಏನೋ ಹಕ್ಕಿ ಪಕ್ಕಿ ಏನೋ ತಿಂತ ಅಂತಾನೆ ಹಾಕಿದ್ದು. ಹಾಗೆ ಎಲ್ಲ ನಾವೇ ಸ್ವಾರ್ಥಿಗಳಾದ್ಮೇಲೆ ಏನು ಮತ್ತು ನಾವು ಹೇಳ್ತೀವಿ ಪ್ರಾಣಿ ಮೇಲೆ ಎಷ್ಟು ಬೇಗ ಬಿಡ್ತೀವಿ, ಏ ಪ್ರಾಣಿ ಭಾಳ ಕೆಟ್ಟದ್ದು ಮಾರ ಅಂತೀವಿ. ಹ್ಞೂ, ಮನುಷ್ಯ ಕೆಟ್ಟವನು, ಪ್ರಾಣಿ ಕೆಟ್ಟಿಲ್ಲ. ಈಗ ನೀವು ಮನುಷ್ಯ ಎಷ್ಟೇ ತಿನ್ನಿಸಿ ನೀವು ಅವ್ನು ಒಳಗೆ ಹೊರಗೆ ಹೋಗಿದೆ ಒಂಚೂರು ಉಪ್ಪು ಕಮ್ಮಿ ಇತ್ತು ಅಂತ. ಅದೇ ಪ್ರಾಣಿ ಹಂಗಿಲ್ಲ, ನೀವು ನಿಮ್ಗೆ ಎಷ್ಟು ನೀವು ಒಂಚೂರು ತಿನ್ಸ್ಬಿಟ್ರೆ ಜಾ ಸಾಯ ತನಕನೂ ಮರೆಯಲ್ಲ.
ಈಗ ನೋಡಿ, ಆ ಕುಂತಿ ಇವಾಗ ಹೋಗ್ತಾ ಇದ್ರು ಈಗ ನಮ್ಮ ಕಡೆ ಮನೆ ಕಡೆ ತಿರುಗಿ ನೋಡ್ತೀವಿ.
ಕುಂತಿ
ಹ್ಞೂ, ಹೋಗ್ತಾ ಹೋಗ್ತಾ ಮನೆ ಕಡೆ ತಿರುಗಿ ನೋಡಿ ಹೋಗ್ತಿದ್ದ ಅಂತ ಹುಡುಕ್ತಲ್ಲ.
ಹೋಗ್ಬೇಕಾರೆ.
ಹಾಂ, ಅದೇನು ನಾವು ಏನು ಕೊಟ್ಟಿದ್ದೀವಪ್ಪ, ಏನು ಆಸ್ತಿ ಕೊಟ್ಟಿದ್ದೀವಿ? ಇಲ್ಲ. ಈ ಗೌರ್ಮೆಂಟಿನಾಗ ಕೊಟ್ಟಿದ್ದೆ ನಾವು ತಿನ್ಸಿದ್ವಿ. ಗೌರ್ಮೆಂಟ್ ಕೊಟ್ಟು ಹಾಂ
ನೆನ್ಪಿಟ್ಕೊಂಡಿರೋದು ಈಗಲೂ ಕುಂತಿ ನಿಮ್ಮನ್ನ ನೆನ್ಪಿಟ್ಕೊಂಡಿರೋದು ಕುಂತಿ.
ಯಾವ ಯಾವ್ದು ಪ್ರಾಣಿ ಯಾವುದು ಮರಿಯಲ್ಲ, ಮನುಷ್ಯನೇ ಮರಿಯಲ್ಲ, ಪ್ರಾಣಿ ಯಾವುದು ಮರಿಯಲ್ಲ. ನಾವು ಹೇಳ್ತೀವಿ ಪ್ರಾಣಿ ಕೆಟ್ಟದ್ದು, ಪ್ರಾಣಿ ಯಾವತ್ತೂ ಕೆಟ್ಟ ಕೆಟ್ಟವರೇ ನಾವು.
ಈಗ ಮಣಿಕಂಠ, ಗಣೇಶ ಹಾಗೂ ಆಲೆ ಆನೆಗಳೆಲ್ಲ ಇದೆಯಲ್ಲ, ಅದು ಮತ್ತೆ ರೆಡಿ ಮಾಡಕ್ಕಾಗಲ್ವಾ ಅದು?
ಇದರಲ್ಲಿ ಇದ್ರೇನು ಗೊತ್ತಾ, ನಾವು ಈಗ ನಾನು ಒಂದು ಹೇಳ್ತೀನಿ, ಕಾಡಿಂದ ನೀವು ಆನೆ ತರ್ತಿಲ್ಲ, ನೀವು ಎಷ್ಟೇ ದೊಡ್ಡದಾನೆ ಇರಲಿ, ಎಷ್ಟೇ ಕೆಟ್ಟಿರಲಿ, ಅದು ಐವತ್ತು ಜನಕ್ಕೆ ಹೊಡೆದಿರಲಿ, ಅದು ನೀವು ತಂದು ಪೋಲ್ಸ್ಬಿಡ್ಬೋದು, ಅದಕ್ಕೆ ಚೆನ್ನಾಗಿ ಮಾಡ್ಬೋದು. ಅದೇ ನೀವು ಸಣ್ಣದಿಂದ ಸಾಕಿ ನೀವು ಇಲ್ಲಿ ಊರಾಗಿರ್ತಿಯಲ್ಲ, ಅದಕ್ಕೆ ನೀವು ಏನಾದರೂ ಒಳ್ಳೆ ಬುದ್ಧಿ ಕಲ್ಸೋಕ್ಕಾಗಲ್ಲ. ಅದು ಕೆಟ್ಟ ಕೆಟ್ಟದೆ, ಅವಕ್ಕೆಲ್ಲ ಅನುಭವ ಇರುತ್ತೆ ಮನುಷ್ಯಂದು, ಏನು ಎಂತ ಅಂತ ಪೂರಾ ಮನುಷ್ಯಂದು ಅನುಭವ ಇರುತ್ತದೆ. ಅದಕ್ಕೆ ಒಳ್ಳೆ ಬುದ್ಧಿ ಕಲ್ಸೋಕ್ಕಾಗಲ್ಲ. ಅದೇ ನೀವು ಕಾಡಿನ ತಂದು ನೀವು ಎಂಥದಾರ ಅಂತದ್ದು ಅದಕ್ಕೆ ಒಳ್ಳೇದು ಮಾಡ್ಬೋದು. ಈಗ ಮಣಿಕಂಠ, ಅದು ಎಲ್ಲಿ ಮಣಿಕಂಠ ಎಲ್ಲಿ ಗೊತ್ತಾ? ನಿಮ್ಮ ಮಲ್ಲ ಪಿಕ್ಚರ್ ನೋಡಿದ್ದಾರೆ ನೀವು?
ಹ್ಮ್.
ಮಲ್ಲ ಪಿಕ್ಚರ್ ರವಿಚಂದ್ರನ್ ಹೊಡಿಯಕ್ಕೆ ಹೋಗ್ತೀನಿ ನೋಡ್ರಿ ಶೂಟಿಂಗಲ್ಲಿ, ಯಾವುದೋ ಒಂದು ಪಿಕ್ಚರ್, ಮಲ್ಲ ಪಿಕ್ಚರ್ಲಿ ರವಿಚಂದ್ರನ್.
ಕರುನಾಡೆ ಸಾಂಗಲ್ಲೂ ಕಾಣುತ್ತೆ ಅದು.
ಹಾಂ, ಒಂದೇ ಸ್ವಲ್ಪ ಶೂಟಿಂಗ್ಗೆ ತೊಗೊಂಡಿದ್ದವನು.
ಅಲ್ವಾ?
ಅವನಿಗೆ ಯಾವಾಗ ಹೊಡಿಯಕ್ಕೆ ಹೊತ್ತು ಅವಾಗ ಚೇಂಜ್ ಮಾಡ್ಬಿಟ್ಟು ಕೇರಳನೇ ತಂದ, ಕೇರಳನೇ ತಂದು ಶೂಟಿಂಗ್ ಮಾಡ್ದ. ಇದು ಗಣಪತಿ ಮಠದ ಆನೆ ಇದು, ಬೆಂಗಳೂರಿಂದು ಗಣಪತಿ ಟೆಂಪೋದ ಆನೆ ಇದು. ಅಲ್ಲೆಲ್ಲ ಅಲ್ಲಿ ಮತ್ತೆ ಅಲ್ಲಿ ಹೊಡಿತು, ಅಲ್ಲಿ ಇದು ಗಲಾಟೆ ಮಾತಾ ತಗೊಂಡಿಗೆ ತೀರ್ಥ ಮತ್ತೆ ಅಲ್ಲ ಅವ್ರು ತೀರ್ಸು, ಎಲ್ಲೂ ಬಗ್ಗಿಲ್ಲ, ಇಲ್ಲಿ ತಂದು ಹಾಕಿದ್ರು. ಗಣೇಶನೂ ಅಷ್ಟೇನೆ. ಗಣೇಶ ಯಾವ್ದು ಎಲ್ಲೆಂದ್ರೆ ಅಲ್ಲಿ ರಾಮ ಅಂತ ಒಂದು ಹೊಳೆಯಲ್ಲಿ ತೇಲ್ ಬಂದಿದ್ದು ಮರಿ ಇದು, ಹೊಳೆಯಲ್ಲಿ ತೇಲ್ ಬಂತ ಬರ್ತಾ ಇದ್ದಿದ್ದು ಮರಿ ಇವ್ನು ತಂದು ಸಾಕೊಂಡಿದ್ದು ರಾಮ ಅಂತ ಹೇಳಿ. ಸಣ್ಣ ಮರಿಯಿಂದ ಹಾಲು ಕುಡಿಸಿ ಸಾಕೊಂಡ ಅವನು ಗಣೇಶ ಆನೆಗೆ.
ಗಣೇಶ ಆನೆನ? ಹ್ಮ್.
ಲಾಸ್ಟಿಗೆ ಅವನಿಗೆ ಸಾಯಿಸ್ಬಿಟ್ಟ ಅವ್ನು, ಅವನಿಗೆ ಸಾಯಿಸ್ಬಿಟ್ಟು ಅವನಿಗೆ ಸಾಯಿಸಿ ಆಮೇಲೆ ಮೂರು ಜನಕ್ಕೆ ಅಲ್ಲೇ ಸಾಯಿಸಿ, ಆಮೇಲೆ ಅಲ್ಲಿ ಪೂರಾ ಅದು ಪೂರಾ ಕ್ಯಾಂಪ್ ತಿರ್ಕೊಂಡು ಮತ್ತೆ ಸಕ್ಕರೆ ಬೇಲಿಗೆ ಬಂತು.
ಅದು ಅವ್ರಿಗೆ
ಇದೇ ಟ್ರೈನಿಂಗ್ ಕ್ಯಾಂಪ್ ಅಂತ ಹೆಸರುವಾಸಿ ಐತಲ್ಲ,
ರಿಯಾಬ್ ಸೆಂಟರ್ ಇದು.
ಹೆಸರುವಾಸಿ ಐತಲ್ಲ. ಈಗ ನಾವೇನು ಮಾಡ್ತೀವಿ ಅಂತ ನಿಮಗೆ ಡಿಪಾರ್ಟ್ಮೆಂಟ್ ಸೈಡ್ ಮೇಲೆ ನೀವು ಅದು ಹರಿಯೋದಿರಲಿ ಬಳಿಯಲ್ಲಿ ನಾವು ಎದ್ದು ಕೇರ್ ಮಾಡಂಗಿಲ್ಲ, ನುಗ್ಲೇಬೇಕು.
ಅದನ್ನ ಕಾಡಿಗೇನು ಬಿಡೋದಿಲ್ಲ,
ಇಲ್ಲ ಬಿಡ್ತಾರೆ, ಕಾಡಾಗೆ ಇರೋದು ಅದು,
ಕಾಡಲ್ಲೇ ಇರುತ್ತೆ.
ಅಲ್ಲ, ಈಗ ಅರ್ಧ ಪರ್ಧ ಟ್ರೈನ್ ಆಗಿರುತ್ತೆ, ಮತ್ತೆ ಅದ್ ಬೇಡಿ ಎಲ್ಲ ಬಿಚ್ಚಿ ಕಾಡಿಗೆ ಹೊರ್ಟೋಗಿ ಬಿಟ್ಬಿಡಿ ಅಂದ್ರೂ ಅದು ಹೋಗಲ್ಲ, ಅದು ಬರಲ್ಲ
ಕಾಡಲ್ಲೇ ಇರೋದು ಬೆಳಗ್ಗೆ. ಹಾಂ, ಹಂಗೆ ನೀವು ಯಾವುದೇ ಪ್ರಾಣಿಗ್ಲಿ, ಪ್ರಾಣಿ ಆಗಲಿ, ಹುಲಿ ಆಗಲಿ, ಚಿರತೆ ಆಗಲಿ, ಯಾವುದೇ ನೀವು ಸಾಕಿದ ಮೇಲೆ ಕಾಡಿಗೆ ಬಿಡೋಕ್ಕಾಗಲ್ಲ.
ಅದು ತಿನ್ನಕ್ಕಾಗಲ್ಲ ಮತ್ತೆ.
ಊರಿಗೆ ಬರೋದು ಅದು, ಊರಿಗೆ ಬರೋದು, ಜನಕ್ಕೆ ಅಟ್ಯಾಕ್ ಮಾಡೋದು.
ಹ್ಮ್.
ಅದಕ್ಕೆ ಅದು ಹೋಗಿ ಅಲ್ಲಿ ಸೆಟ್ಲ್ ಆಗಲ್ಲ, ಇಲ್ಲಿಗೆ ಬಂದ್ಬಿಡು.
ಹಾಂ ಹಾಂ, ಸಾಕಿದ ಪ್ರಾಣಿ ಯಾವುದು ಮತ್ತೆ ಕಾಡಿಗೆ ಬಿಡೋಕ್ಕಾಗಲ್ಲ. ಅದು ಮತ್ತೆ ಇದು ಇವಾಗ ಊರಿಗೆ ರುಚಿ ಸಿಗುತ್ತಲ್ಲ, ರುಚಿ ರುಚಿ ಸಿಗ್ ಸಿಕ್ಕಿರ್ತಲ್ಲ ಊರಲ್ಲಿ ತಿಂದು ತಿಂದು ಊರಿಗೆ ಬರೋದು. ಸಾಕಿದ ಪ್ರಾಣಿ ಯಾವತ್ತೂ ಕಾಡಿಗೆ ಬಿಡೋಕ್ಕಾಗಲ್ಲ.
ಕೇಳಿ.